ಓ ಬಂದ್ರೆ ಸ್ನೇಹಿತರೆ ಬನ್ನಿ. ಇವತ್ತೇನಪ್ಪ ಅಂದ್ರೆ ಈ ವಿಡಿಯೋದಲ್ಲಿ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಾವು ಎಷ್ಟು ಅರ್ನಿಂಗ್ ಮಾಡ್ತಾ ಇದೀವಿ, ನಮ್ಮದು ಆರು ಚಾನಲ್ ಮಾನಿಟೈಸೇಷನ್ ಆಗಿದೆ ಅಂತ. ಅದರಲ್ಲಿ ಈಗ ಎಸ್ಪೆಷಲಿ ನಾಲ್ಕು ಚಾನಲ್ದು ಅರ್ನಿಂಗ್ ತೋರಿಸ್ತಾ ಇದ್ದೀನಿ. ತುಂಬಾ ಜನ ಹೇಳ್ತಿದ್ರು ತೋರಿಸಿ ಸರ್ ತೋರಿಸಿ ಸರ್ ಅಂತ ಕಮೆಂಟ್ ಹಾಕಿದ್ರು, ವಾಟ್ಸಪ್ಪಲ್ಲೂ ಕೇಳಿದ್ರಿ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದೀನಿ. ಫಸ್ಟ್ ಭರತನ್ ಒಂದು ಈ ಚಾನಲ್ ಇಂದಾನೆ ಸ್ಟಾರ್ಟ್ ಮಾಡೋಣ. ನೋಡಿ, ಇವಾಗ ಬೇಕಾದ್ರೆ ಸ್ಕ್ರೀನ್ ಶಾಟ್ ಹಾಕ್ತೀನಿ ನಿಮ್ಗೆ, ನೋಡ್ಕೊಳ್ಳಿ. ಓಕೆ, ಹಾ ನೋಡಿ ಬಂದಿದೆ ನೋಡಿ ನಿಮ್ಮ ಮೇಲೆ ನೂರ ಏಳು ಪಾಯಿಂಟ್ ಹದಿನೇಳು ಡಾಲರು. ಅಂದ್ರೆ ಈ ಮಂತು ರಿಸೀವ್ ಆಗುತ್ತೆ ಭರತ್ನಿಗೆ. ಆಲ್ರೆಡಿ ಮತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ two point four one dollar earning ಮಾಡಿದ್ದಾನೆ ಭರತ್. ಓಕೆನಾ, ಇದು ಭರತನ್ ಚಾನಲ್ ಪೂರ್ತಿ ತೋರಿಸಿದ್ದೀನಿ. ಬಟ್ ಇನ್ನು ಮೂರು ಚಾನಲ್ ತೋರಿಸೋದು, ಚಾನಲ್ನ ತೋರಿಸಲ್ಲ, ಬರೀ ಅರ್ನಿಂಗ್ ಪೇಜ್ ಮಾತ್ರ ತೋರಿಸ್ತೀನಿ, ನೆನಪಲ್ಲಿ ಇಟ್ಕೊಳ್ಳಿ. ಬನ್ನಿ ಈಗ ನೆಕ್ಸ್ಟ್ ಚಾನಲ್ ಯಾವ್ದ್ರಲ್ಲಿ ಅಂತ ತೋರಿಸ್ತೀನಿ. ಈಗ ನೋಡ್ತಾ ಇದ್ದೀರಲ್ಲ ಈ ಒಂದು ಚಾನಲ್, ಇನ್ನೊಂದು ಈ ಚಾನಲ್ ಬಂದ್ಬಿಟ್ಟು ಮುನ್ನೂರ ಐವತ್ತೈದು ಪಾಯಿಂಟ್ ತೊಂಬತ್ತೊಂದು, ಆಲ್ಮೋಸ್ಟ್ ಐವತ್ತಾರು ಡಾಲರು ಇರಲಿ, ಮುನ್ನೂರ ಐವತ್ತೈದು ಇಟ್ಕೊಳ್ಳಿ ಅಷ್ಟು. ಆಲ್ರೆಡಿ ಯಾವಾಗ ನೆಕ್ಸ್ಟ್ ಈ ಮಂತಲ್ಲಿ ಸೆಪ್ಟೆಂಬರ್ ಟ್ವೆಂಟಿ ಒನ್ನಿಂದ ಟ್ವೆಂಟಿ ಸಿಕ್ಸ್ಗೆ ಅರ್ನಿಂಗು ಬಂದ್ಬಿಡುತ್ತೆ ನಮಗೆ ಅಮೌಂಟು ಬ್ಯಾಂಕಿಗೆ. ಇದು ನೀವು ಲೆಕ್ಕ ಹಾಕೊಳ್ಳಿ, ಆ ಡೇಟಿಗೆ ಮಿಸ್ಸೇ ಇಲ್ಲ, ಟ್ವೆಂಟಿ ಒನ್ನಿಂದ ಟ್ವೆಂಟಿ ಸಿಕ್ಸ್ ಒಳಗೆ ರಿಸೀವ್ ಆಗೇ ಆಗುತ್ತೆ. ಓಕೆನಾ, ಇದು ಬಂದ್ಬಿಟ್ಟು ಈಗ ನೋಡ್ತಿದ್ರಲ್ಲ ಈ ಮಂತಲ್ಲಿ ಅರ್ನಿಂಗ್ ಆಗಿರೋದು forty three dollar point six nine. ಓಕೆನಾ, ಇದು ಇನ್ನೊಂದು ಚಾನಲ್ ಆಯ್ತು. ಓಕೆ, ಈಗ ಇನ್ನೊಂದು ತೋರಿಸ್ತೀನಿ ಬನ್ನಿ. ಓಕೆ, ಈಗ ಇನ್ನ ಒಂದು ನೋಡಿ, ಇದ್ರದ್ದು ನಿಮ್ಗೆ ಸ್ಕ್ರೀನ್ ಶಾಟ್ ಹಾಕ್ತಾ ಇದೀನಿ. ಇದು ಬಂದ್ಬಿಟ್ಟು ಇದು ಆಕ್ಚುಲಿ ರಿಸೀವ್ ಆಗ್ಬಿಟ್ಟಿದೆ ಅಲ್ವಾ, ಇದು ರಿಸೀವ್ ಆಗ್ಬಿಟ್ಟಿದೆ.
ಹ್ಮ್
ಇದು ಇದು ಬಂದು ಆಗ್ಲೇ ನೋಡಿ ಹದಿನೆಂಟು ಡಾಲರ್ ಆಗಿದೆ. ಇದರಲ್ಲಿ ಹಂಡ್ರೆಡ್ ಅಂಡ್ ಸೆವೆನ್ ಡಾಲರ್ ಏನೋ ಆಗಿತ್ತಲ್ವಾ.
ಹ್ಮ್ ಹೌದು.
ಹಾ ತೋರಿಸ್ತೀನಿ ನೋಡಿ, ಇಲ್ಲಿ ಕ್ಲಿಕ್ ಕೊಟ್ಟಿ ನೋಡ್ಕೊಳ್ಳಿ. ಇಲ್ಲೇನೆ ಆಗಸ್ಟ್ ತಿಂಗಳದು ಎಷ್ಟಾಗಿತ್ತು, ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗಿತ್ತು. ಇದು ಯಾವ್ದಾದ್ರು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗಿದೆ, ಈ ಮಂತ್ ಎಷ್ಟಾಗಿದೆ ಅದನ್ನ ಮಾತ್ರ ತೋರಿಸ್ತಾ ಇದೀನಿ. ಓಕೆನಾ, ಇದು ಮೂರಾಯ್ತು. ಈಗ ಇನ್ನೊಂದು, ಓಕೆ ಇನ್ನೊಂದು ತೋರಿಸ್ತಾ ಇದೀನಿ. ಯಾಕಂದ್ರೆ ನಿಮ್ಗೆ ಇದು ಮೋಟಿವೇಟ್ ಆಗ್ಲಿ, ಯೂಟ್ಯೂಬಲ್ಲಿ ಮಾಡ್ಬೋದು ಅರ್ನಿಂಗು, ಇಲ್ಲ ಅಂತಲ್ಲ, ಕಷ್ಟ ಪಡ್ಬೇಕಿಲ್ಲಿ. ಓಕೆನಾ, ಕಷ್ಟಪಟ್ರೆ ಮಾತ್ರ ನಿಮ್ಗೆ ಇಲ್ಲಿ ಇದು ಸಿಗೋದು, ಫಲ ಸಿಗೋದು, ಇಲ್ಲಾಂದ್ರೆ ಇಲ್ಲ. ಓಕೆನಾ, ಇವಾಗ ಇನ್ನೊಂದು ತೋರಿಸ್ತಾ ಇದೀನಿ ನೋಡಿ, ಒಂದು ಈ ಚಾನಲ್ ಮುನ್ನೂರ ಐದು ಪಾಯಿಂಟ್ ಎರಡು. ಓಕೆನಾ, ಟ್ವೆಂಟಿ ಫೋರ್ ಡಾಲರು ಈಗಾಗಲೇ ಈ ಮಂತಲ್ಲಿ ಫಾರ್ಟಿ ಫೋರ್ ಡಾಲರ್ ಆಗಲೇ ಆಗಿದೆ. ಇದು ಅಷ್ಟೇ twenty one to twenty six earning ಆಗುತ್ತೆ. ಓಕೆನಾ, ಇನ್ನೂ ಎರಡು ಚಾನಲ್ ಇನ್ನೂ ಐದು ಹತ್ತು ಡಾಲರ್ ಇದೆ, ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ. ಓಕೆ, ಅದರಲ್ಲೂ ಕೂಡ ಅದೇ ಫ್ಯೂಚರ್ ಅದು ಕೂಡ ಇನ್ನೊಂದ್ಸತಿ ವಿಡಿಯೋ ಮಾಡ್ತೀನಿ. ಓಕೆ, ಈಗ ಲೆಕ್ಕ ಹಾಕೊಳ್ಳಿ ನೀವೇ ಎಷ್ಟು ಡಾಲರ್ ಅರ್ನಿಂಗ್ ಮಾಡಿದೀವಿ ಅಂತ. ಮೇಲೆ ಹೋಗಿದ್ದೀರಾ ಅದನ್ನೇ ಸೇರಿಸ್ಕೊಳ್ಳಿ, ಅಲ್ಲೊಂದು ನೂರು ಡಾಲರು, ಈಗ ಬರುತ್ತೆ ಒಂದು ನೂರ ಏಳು ಡಾಲರು, ಓಕೆ ಇನ್ನೂರು ಚಿಲ್ಲರೆ, ಅಲ್ಲೂ ಮುನ್ನೂರು ಚಿಲ್ಲರೆ, ಇಲ್ಲೂ ಮುನ್ನೂರು ಚಿಲ್ಲರೆ, ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟಾಯ್ತು ಅಂತ. ಆರ್ನೂರು ಪ್ಲಸ್ ಎಂಟುನೂರು ಡಾಲರ್ ಮಂತ್ಲಿ ಈ ನಾಲ್ಕು ಚಾನಲಿಂದ ಅರ್ನಿಂಗ್ ಮಾಡ್ತಾ ಇರೋದು. ಅದರಲ್ಲಿ ಹತ್ತು ಹದಿನೈದು ಆಗಿದೆ. ಆವಾಗ ಒಂದೊಂದು ವಿಡಿಯೋ ಆಗ್ತಾ ಇದೀವಿ, because maintain ಮಾಡಕ್ ಆಗಲ್ಲ. ಈಗ ನಾಲ್ಕು ಚಾನಲ್ ಲೆಕ್ಕ ಹಾಕೊಳ್ಳಿ, ಬರೋದ ಬೇರೆ ಹೊರಟೋಗ್ಬಿಡ್ತಾನೆ ಸ್ಕೂಲ್ಗೆ, ಬರೋದೇ ಸ್ಯಾಟರ್ಡೆ ಸಂಡೇ, ಸೆಂಟ್ರಲ್ ಏನಾದ್ರು ಕರೆದ್ರೆ ಬರ್ತಾನೆ, ಸ್ವಲ್ಪ ಹೆಲ್ಪ್ ಮಾಡ್ತಾನೆ. ನಮ್ಮ ಕೈಲೂ ಆಗ್ತಾ ಇಲ್ಲ. ಇಷ್ಟು ಮೇಂಟೈನ್ ಮಾಡಿದೀವಿ ನೋಡಿ, ಇಷ್ಟು ಡಾಲರ್ ಬರ್ತಾ ಇದೆ ಈ ಚಾನಲ್ಗಳಿಂದ. ಅರ್ಥ ಆಯ್ತಾ? ಈ ಚಾನಲ್ಗಳು ತೋರಿಸಿ ಸರ್ ಅಂತ ಕೇಳ್ಬೋದು ನೀವು, ಫ್ಯೂಚರ್ ಅದನ್ನು ತೋರಿಸ್ತೀನಿ. ಇನ್ನೂ ಅರ್ನಿಂಗ್ ಆಗ್ಲಿ. ಓಕೆನಾ, ಯಾಕಂದ್ರೆ ಏಕ್ದಮ್ ಯಾರೇ ಅವ್ರು ದುಡಿಯೋದನ್ನ ಏಕ್ದಮ್ ಎತ್ತಿ ತೋರಿಸಲ್ಲ. ಅರ್ಥ ಆಯ್ತಾ? ನಾವು ತೋರಿಸಿದೀವಿ ವಿಡಿಯೋದಲ್ಲಿ, ಯಾರು ತೋರಿಸಾರ ಕ್ರಿಯೇಟರ್ಸು ಓಪನ್ ಆಗಿ ಇಷ್ಟು ಓಪನ್ ಆಗಿ ಯಾರೂ ತೋರಿಸಲ್ಲ, ಅರ್ಥ ಆಯ್ತಾ? ನಾವು ತೋರಿಸ್ತೀವಿ ಯಾಕಂದ್ರೆ ನೀವು ಮೋಟಿವೇಟ್ ಆಗಲಿ ಅಂತ. ಹಂಡ್ರೆಡ್ ಪರ್ಸೆಂಟ್ ಅರ್ನಿಂಗ್ ಮಾಡ್ಬೋದು, ಬಟ್ ಹೇಳಿದ್ನಲ್ಲ ಕಂಟೆಂಟ್ ಮೇಲೆ ಫೋಕಸ್ ಮಾಡಬೇಕು. ಯಾವಾಗ ನೀವು ಕಂಟೆಂಟ್ ಮೇಲೆ ಫೋಕಸ್ ಮಾಡೋದು ಬಿಟ್ಬಿಟ್ಟು ಅಲ್ಲೋಗಿ ಫ್ರೆಂಡ್ ಹತ್ರ ನೂರು ಸ ಬನ್ನಿ ಫ್ರೆಂಡ್ಸ್ ಸಪೋರ್ಟ್ ಮಾಡಿ ಅಂತ ಹಿಂಗೆ ಕುತ್ಕೊಂಡ್ರೆ ನೀವು ಟೈಮ್ ವೇಸ್ಟು. ನೀವು ಸಬ್ಸ್ಕ್ರೈಬರ್ಸ್ ನಿಜವಾದ ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡಬೇಕು. ಓಕೆ, ಆವಾಗ ನಿಜವಾದ ಯೂಟ್ಯೂಬರ್ ಆಗ್ತಾರೆ, ಅವ್ರು ನಿಜವಾಗ ಅರ್ನಿಂಗ್ ಆಗುತ್ತೆ. ಇಲ್ಲಾಂದ್ರೆ ಆ ಫ್ರೆಂಡ್ನೇ ನಿಮ್ಕೊಂಡಿದ್ರೆ ಅವ್ರನ್ನೇ ಕಾಲಿಡಬೇಕು, ವಿಡಿಯೋ ಹಾಕಿದ್ದೀನಿ ಬಂದು ನೋಡಿ ಅಂತ. ಅವ್ರು ನೋಡಿದ್ರೆ ಎಷ್ಟು ನೂರು ನೂರ ಇಪ್ಪತ್ತು ವ್ಯೂ ನೂರೈವತ್ತು ವ್ಯೂಗೆ ನಿಮ್ಗೆ ಅರ್ನಿಂಗ್ ಆಗಲ್ಲ. ಆರು ತಿಂಗಳು ಎಂಟು ತಿಂಗಳು ನೋಡಿ ಭರತಂದು ಮೂರನೇ ಅಲ್ವಾ ಭರತ್, ನಿಂದು ನಿಂದು ಭರತಂದು ಮೂರನೇ ಪೇಮೆಂಟ್ ಆ್ಯಕ್ಚುಲಿ ಇದು ಭರತನ್ ಬರ್ತಾ ಇರೋದು.
ಹೌದು
ಓಕೆನಾ? ಇದು ಎಷ್ಟು ತಿಂಗಳಿಗೆ ಭರತ್ನಿಗೆ? ಮೂರು ತಿಂಗಳಿಗೆ ಬಂದಿದೆ ಅಲ್ವಾ ಭರತ್?
ಹೌದು.
ಮೂರು ತಿಂಗಳಿಗೆ ಒಂದ್ಸತಿ ಭರತ್ನಿಗೆ ಪೇಮೆಂಟ್ ಆಗ್ತಾ ಇರೋದು. ಮೂರನೇ ತಿಂಗಳು ಇವಾಗ ಇಷ್ಟು ಪೇಮೆಂಟ್ ಬಂದಿದೆ. ಎಷ್ಟು? ನೂರ ಏಳು ಡಾಲರ್. ಹಾ, ನೂರ ಏಳು ಪಾಯಿಂಟ್ ಹದಿನೇಳು ಡಾಲರ್. ಅಲ್ಲಿ ಲೆಸ್ ಆಗುತ್ತೆ ಒಂದು ಡಾಲರು. ಪ್ಲಸ್ ಅಲ್ಲಿ ಇದು ಬೇರೆ ರೆಡೆನ್ಸಿ ಅಂತ ಏನದು ರೆಮಿಟೆನ್ಸಿ ಅಂತೆ ಏನೋ ಅದೊಂದು.
ರಿಮಿಟಿಯನ್
ಆಮೇಲೆ ಕಾ ಇದು ಡಾಲರ್ಸ್ ಮತ್ತು ಕರೆನ್ಸಿ ಅದಕ್ಕೆ ಕನ್ವರ್ಟ್ ಆಗಕ್ಕೆ ಅದಕ್ಕೊಂದು ಫಾರ್ಟಿ ಫೈವ್ ಹಂಡ್ರೆಡ್ ರುಪೀಸ್ ಏನೋ ಕಟ್ ಆಗುತ್ತೆ, ಅದಕ್ಕೆ ಏನೋ ಕಟ್ಟಾಗಿ ಬರುತ್ತೆ ರಿಸೀವ್ ಆಗಿ, ಸುಮ್ಮನೆ ಅಲ್ಲ. ಓಕೆನಾ? ನೋಡಿ ಈಗ ಭರತದ ಮೂರನೇ ಪೇಮೆಂಟು ಈ ಒಂದು ಚಾನಲಲ್ಲಿ ತಗೊಂತಾ ಇರೋದು. ಲೆಕ್ಕ ಹಾಕೊಳ್ಳಿ, ಆಗಲೇ ಒಂದನೇ ಪೇಮೆಂಟ್ ತಗೊಂಡು ಬರುತ್ತೆ. ಎಷ್ಟು ಎಷ್ಟಾಯ್ತು ಆಗಲೇ? ನೈನ್ ಮಂತಾ ಟೆನ್ ಮಂತ್ ಆಯ್ತಾ?
almost nine to ten months.
ಹಾಂ, ಇದು ನೋಡೋಣ, ಆ ವಿಡಿಯೋ ಟೆನ್ ಮಂತ್ ಆಗಿದೆ. ಅಲ್ಲಿಗೆ ಟೆನ್ ಮಂತಲ್ಲಿ ಬರುತ್ತಾ ಮೂರನೇ ಪೇಮೆಂಟ್ ತಗೊಂತಾ ಇದ್ದಾನೆ. ಅಲ್ಲಿಗೆ ಅಲ್ಲಿಗೆ ಸೆಂಟ್ರಲ್ ಒಂದು ಪೇಮೆಂಟ್ ಬಂದಿದೆ. ಸಾಕಾ ಹೇಳಿ? ಅದಕ್ಕೆ ಹೇಳೋದು ಟೆಕ್ ಚಾನಲ್ ಮಾಡಕ್ಕೆ ಹೋಗ್ಬೇಡಿ. ಏನೋ ನಾವು ಇರೋದಕ್ಕೆ ಸಪೋರ್ಟ್ ಇರೋದಕ್ಕೆ ನಡೆಸ್ತಾ ಇದ್ದಾನೆ, ಬೇರೆ ಹುಡುಗರಾದ್ರೆ ಬಿಟ್ಟೇ ಬಿಡ್ತಾ ಇದ್ರು. ಯಾಕಂದರೆ ಯೂಟ್ಯೂಬ್ ಇನ್ಫಾರ್ಮೇಷನ್ ಕೊಡೋದ್ರಿಂದ ನೀವು ಯಾರು ನೋಡಲ್ಲ. ನಿಮ್ಗೆ ಇನ್ಫಾರ್ಮೇಷನ್ ಬೇಕಾಗಿಲ್ಲ, ಏ ಬಾರ ಎಲ್ಲೋಗಿ ಸಪೋರ್ಟ್ ಕೇಳೋಣ, ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡೋಣ ಹೇಳ್ತೀನಲ್ಲ ನಾನು. ಯಾರನ್ನ ಬಂದು ಕೇಳ್ತೀವ ನಿಮ್ಗೆ ಈಗ ಹೇಳಿ? ಫಸ್ಟ್ ಭರತನ ಕೇಳ್ತಾ ಇದ್ದ, ಇಲ್ಲ ಅಂತಲ್ಲ. ಓಕೆ, ಯಾಕಂದ್ರೆ ಅವನು ಆ ರೀತಿ ಲೈವ್ ಎಲ್ಲ ಮಾಡ್ತಾ ಇದ್ದ. ಈಗೆಲ್ಲ ನೋಡಿ ಎಲ್ಲ ಸ್ಟಾಪ್ ಮಾಡಿದೀವಿ, ಹೋಗ್ತಾ ಇಲ್ವಾ ಚಾನಲ್? ಚೆನ್ನಾಗಿ ಗ್ರೋತ್ ಆಗ್ತಿದೆಯಲ್ಲ, ಬಂದಿದೆಯಲ್ಲ ಪೇಮೆಂಟ್. ಹಾ, ನೀವು ಮಾತ್ರ ಯಾಕೆ ಆ ಥರ ಮಾಡ್ತಾ ಇದೀರ ಅಂತ ನಂಗೆ ಗೊತ್ತಿಲ್ಲ. ಯಾವ ಯೂಟ್ಯೂಬರ್ ಹೇಳಿದ್ರು ನಿಜವಾಗ್ಲೂ ಗೊತ್ತಿಲ್ಲ. ಆ ರೀತಿ ಮಾಡಬೇಡಿ, ನಿಮ್ಮ ಕಂಟೆಂಟ್ ಮೇಲೆ ಫೋಕಸ್ ಮಾಡಿ, ನಿಮ್ಮ ಕೆಲ್ಸದ ಮೇಲೆ ಕಷ್ಟಪಡಬೇಕು. ಅದನ್ನ ಬಿಟ್ಬಿಟ್ಟು ನೀವು ಕೆಲಸ ಮನೆ ಮಾಡಲ್ಲ ಅಂದ್ಬಿಟ್ಟು ಬರೀ ಆ ಕಡೆ ಕಡೆ ಅವ್ರ ಮನೇಲಿ ತಿರ್ಗಾಡ್ಕೊಂಡಿದ್ರೆ ಎಲ್ಲಿಂದ ಆಗುತ್ತೆ ನಿಮ್ಮ ಮನೆ ಉದ್ಧಾರ ಹೇಳಿ ಅಲ್ವಾ? ಅದೇ ರೀತಿನೇ ಇದನ್ನು ಸೇಮ್, ನಿಮ್ಮ ಕೆಲಸದ ಮೇಲೆ ಕ ಕಷ್ಟಪಟ್ಟರೆ ಸಂಬಳ ಚೆನ್ನಾಗಿ ಸಿಗುತ್ತಿಲ್ಲಿ, ಇಲ್ಲ ಅಂದರೆ ಇಲ್ಲ. ನೋಡಿದ್ರಲ್ಲ, ಇಷ್ಟು ಎಂಟು ಡಾಲರ್ ಗಂಟ ನಾವು ಅರ್ನಿಂಗ್ ಮಾಡ್ತಾ ಇದೀವಿ. I hope ನಿಮಗೆ ಅರ್ಥ ಆಯ್ತು ಅನ್ಕೊಂತೀನಿ. ಇದನ್ನ ಮೋಟಿವೇಟ್ ಆಗಿ ತೊಗೊಂಡು ನೀವು ನೀವು ಅಷ್ಟೇ ನಿಮ್ಮ ಚಾನಲ್ ವರ್ಕ್ ಮಾಡಿ. ಓಕೆ, ನಾನು ಇನ್ನೊಂದು ಸ್ವಲ್ಪ ದಿವಸ ಇನ್ನೊಂದು ಆ ಎರಡು ಚಾನಲ್ಲು ತೋರಿಸ್ತೀನಿ. ಒಬ್ಬ ಎಡಿಟರ್ನು ಇಡಬೇಕು ಅಂತ ಇದ್ದೀನಿ. ಓಕೆ, ನೋಡೋಣ, ಕಮ್ಮಿ ಸಂಬಳಕ್ಕೆ ಇಡಬೇಕು ಅಂತಿದ್ದೀನಿ. ಬಟ್ ಅಷ್ಟು ಕಮ್ಮಿ ಸಂಬಳಕ್ಕೆ ಸಿಗ್ತಾ ಇಲ್ಲ ಜನ. ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಡ್ತೀನಿ ಒಬ್ಬನ. ಓಕೆನಾ? ಇಟ್ಟು ಯಾವ ಚಾನಲ್ಲು ನಿಮ್ಗೆ ಅರ್ನಿಂಗ್ ಮಾಡ್ಬಿಟ್ಟು ಆ ಚಾನಲ್ ಸಮೇತ ತೋರಿಸ್ಬೇಕು ಅಂತ ಇದ್ದೀನಿ. ತೋರಿಸೇ ತೋರಿಸ್ತೀನಿ ಒಂದು ದಿವಸ ಅಂತ ಹೇಳ್ತಾ ವಿಡಿಯೋ ಏನು ಮಾಡೋಣ.
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡ್ರೆ, ಕಮೆಂಟ್ ಮಾಡ್ರೆ, ಇಷ್ಟೇ ಫ್ರೆಂಡ್ಸ್. ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬಳಸಿ ಮತ್ತು ಕನ್ನಡ ಬಳಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.